ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕಲ್ಮಾಷಪಾದನ ಭಾರ್ಯೆಯಲ್ಲಿ ವಸಿಷ್ಠನು ಪುತ್ರನನ್ನು ಹುಟ್ಟಿಸಿದ ಕಾರಣವನ್ನು ಕೇಳಿದ ಅರ್ಜುನನಿಗೆ ಗಂಧರ್ವನು ಸೌದಾಸನ ಕಥೆಯನ್ನು, ಆತನಿಗೆ ಬ್ರಾಹ್ಮಣ ಸ್ತ್ರೀಯ ಶಾಪವು ಬಂದುದನ್ನು ತಿಳಿಸಿದುದು ಎಂಬ 198ನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನ ಕೇಳು, ಮಹಾ ತೇಜಸ್ವಿಯು ತಪಸ್ವಿಯೂ ಆದ ಪರಾಶರನು ವಿಶ್ವಾಮಿತ್ರನನ್ನೇ ವಧಿಸಬೇಕೆಂದು ಸಂಕಲ್ಪಿಸಿ ತಿರುಗಿ ಉಗ್ರವಾದ ಯಾಗಾಗ್ನಿಯನ್ನು ಪ್ರತಿಷ್ಠಿಸಿದನು. ಆಗ ಕುಮಾರಸ್ವಾಮಿಯು ವಿಶ್ವಾಮಿತ್ರನಿಗೆ ಹಿತವನ್ನು ಕೋರಿ ಅಗ್ನಿಗೆ ಸಾಟಿಯಾದ ತನ್ನ ತೇಜಸ್ಸಿನಿಂದ ಪರಾಶರನು ಹತ್ತಿಸಿದ ಅಗ್ನಿಯನ್ನೇ ನುಂಗಿಬಿಟ್ಟನು ಎಂದನು. ಅದಕ್ಕೆ ಅರ್ಜುನನು, ರಾಜನಾದ ಕಲ್ಮಾಷಪಾದನು ಬ್ರಹ್ಮಜ್ಞಾನಿಯಾದ ತನ್ನ ಗುರುವಿನ ಬಳಿಗೆ ಯಾವ ಕಾರಣದಿಂದ ತನ್ನ ಹೆಂಡತಿಯನ್ನು ಕಳುಹಿಸಿದನು? ಮಹಾತ್ಮನಾದ ವಸಿಷ್ಠ ಮಹರ್ಷಿಯು ಶ್ರೇಷ್ಠವಾದ ಧರ್ಮಗಳೆಲ್ಲವನ್ನೂ ತಿಳಿದಿದ್ದರು ಪರಸ್ತ್ರೀ ಸಂಘವನ್ನು ಮಾಡಿದುದು ಹೇಗೆ? ವಸಿಷ್ಠನು ಇಂತಹ ಅಧರ್ಮ ಕಾರ್ಯವನ್ನು ಮಾಡಿದುದು ಉಚಿತವೇ? ಆ ತತ್ವವನ್ನು ಕೇಳಲು ನನಗೆ ಕುತೂಹಲವಿದೆ. ಈ ನನ್ನ ಸಂದೇಹಗಳನ್ನು ನೀಗಿಸು ಎಂದನು. ಅದಕ್ಕೆ ಗಂಧರ್ವನು, ಓ ಅರ್ಜುನ, ವಸಿಷ್ಠ ಮತ್ತು ಕಲ್ಮಾಷಪಾದರ ವಿಷಯವಾದ ಕಥೆಯನ್ನು ತಿಳಿಸುವೆನು ಕೇಳು. ಮಹಾತ್ಮನಾದ ಶಕ್ತಿಯು ಆ ರಾಜನನ್ನು ಶಪಿಸಿದ ರೀತಿಯನ್ನೆಲ್ಲ ನಿನಗೆ ತಿಳಿಸಿದನಷ್ಟೇ. ಶಾಪಗ್ರಸ್ತನಾದ ಆ ರಾಜನು ಮನಸ್ಸಿಗೆ ನೆಮ್ಮದಿಯಿಲ್ಲದೆ ಪತ್ನಿ ಸಮೇತನಾಗಿ ತನ್ನ ರಾಜಧಾನಿಯನ್ನು ಬಿಟ್ಟು ಹೊರಟನು. ಆತನು ನಿರ್ಜನವಾದ ಅರಣ್ಯಕ್ಕೆ ಹೋಗಿ ನಾನಾ ಮೃಗಗಳಿಂದಲೂ ನಾನಾ ಕ್ರೂರ ಜಂತುಗಳಿಂದಲೂ ನಾನಾ ಬಗೆಯ ವೃಕ್ಷ ಗುಲ್ಮ ಲತಾದಿಗಳಿಂದಲೂ ತುಂಬಿ ಭಯಂಕರವಾದ ಆ ವನದಲ್ಲಿ ಸಪತ್ನೀಕನಾಗಿ ತಿರುಗಾಡುತ್ತಿದ್ದನು. ಒಂದು ದಿನದಲ್ಲಿ ಆತನು ಬಹಳ ಹಸಿವಿನಿಂದ ಆಹಾರವನ್ನು ಹುಡುಕುತ್ತಾ ಕಷ್ಟಪಡುತ್ತಿದ್ದಾಗ ನಿರ್ಮಾನುಷವಾದ ಆ ಅರಣ್ಯದಲ್ಲಿ ಒಬ್ಬ ಬ್ರಾಹ್ಮಣನು ಬ್ರಾಹ್ಮಣ ಸ್ತ್ರೀಯು ಕಾಮಭೋಗಕ್ಕಾಗಿ ಕಲೆತಿರುವುದನ್ನು ಕಂಡನು. ಅವರಿಬ್ಬರು ಆತನನ್ನು ನೋಡಿದೊಡನೆಯೇ ಭಯಪಟ್ಟು ನಾಚಿಕೆಯಿಂದ ತಮ್ಮ ಕೋರಿಕೆಯು ಈಡೇರುವುದಕ್ಕೆ ಮೊದಲೇ ಬಿಟ್ಟು ಓಡಿ ಹೋದರು. ಹಾಗೆ ಓಡುತ್ತಿರುವ ಆ ಇಬ್ಬರಲ್ಲಿ ರಾಜನು ಬಲಾತ್ಕಾರದಿಂದ ಆ ಬ್ರಾಹ್ಮಣನನ್ನು ಹಿಡಿದುಕೊಂಡನು. ಆಗ ಆ ಬ್ರಾಹ್ಮಣ ಸ್ತ್ರೀಯು ತನ್ನ ಪತಿಯು ಸಿಕ್ಕಿಬಿದ್ದುದನ್ನು ನೋಡಿ ದೈನ್ಯದಿಂದ, ಓ ರಾಜ, ನಾನು ಹೇಳುವ ಮಾತನ್ನು ಕೇಳು. ನೀನು ಸುವ್ರತನು, ಸೂರ್ಯವಂಶದಲ್ಲಿ ಹುಟ್ಟಿದವನು, ಲೋಕಪ್ರಸಿದ್ಧನು, ಎಚ್ಚರಿಕೆಯಿಂದ ಧರ್ಮಾಚರಣೆ ಮಾಡತಕ್ಕವನು, ಗುರು ಶುಶ್ರೂಷೆಯಲ್ಲಿ ಆಸಕ್ತನು, ನೀನು ಎಂಥವರಿಗೂ ದುರ್ಜಯನು. ಆದರೆ ಈಗ ನೀನು ಶಾಪದಿಂದ ಪ್ರಜ್ಞಾಶೂನ್ಯನಾಗಿರುವೆ. ಆದರೂ ನಿನ್ನಂಥವರು ಪಾಪ ಮಾಡಬಾರದು. ನನಗೆ ಋತುಕಾಲವಾಗಿದ್ದುದರಿಂದ ನಾನು ಸಂತತಿಯನ್ನು ಕೋರಿ ಇಲ್ಲಿ ನನ್ನ ಪತಿಯೊಡನೆ ಸೇರಿದ್ದೆನು. ಈಗ ನಿನ್ನಿಂದ ಆತನಿಗೇನಾದರೂ ಅಪಾಯವು ಸಂಭವಿಸಿದರೆ ನನ್ನ ಕೋರಿಕೆಯು ಕೈಗೂಡದೆ ಪತಿ ವಿಯೋಗ ವ್ಯಸನಕ್ಕೂ ಸಿಕ್ಕಿ ಕೊರಗಬೇಕಾಗುವುದು. ಓ ರಾಜೋತ್ತಮ, ನೀನು ಪ್ರಸನ್ನನಾಗಿ ನನ್ನ ಪತಿಯನ್ನು ಬಿಟ್ಟುಕೊಡು ಎಂದಳು. ಆಕೆಯು ಹಾಗೆ ರೋದನ ಮಾಡುತ್ತಿದ್ದರು ಆತನು ನಿರ್ದಯನಾಗಿ ಹುಲಿಯು ತಾನು ಆಶೆಯಿಂದ ಹಿಡಿದ ಮೃಗವನ್ನು ಹೇಗೋ ಹಾಗೆ ಆಕೆಯ ಪತಿಯನ್ನು ತಿಂದು ಬಿಟ್ಟನು. ಕೋಪೋದ್ರೇಕಕ್ಕೆ ಒಳಗಾದ ಆಕೆಯು ಕಣ್ಣೀರಿನ ಒಂದು ಬಿಂದುವು ಭೂಮಿಯ ಮೇಲೆ ಬಿದ್ದೊಡನೆಯೇ ಅದೇ ಜ್ವಲಿಸುವ ಅಗ್ನಿಯಾಗಿ ಆ ಸ್ಥಳವನ್ನೆಲ್ಲ ಸುಟ್ಟಿತು. ಆಗ ಆ ಬ್ರಾಹ್ಮಣ ಸ್ತ್ರೀಯು ಶೋಕದಿಂದ ಪ್ರಲಾಪಿಸುತ್ತಾ ತನ್ನ ಪತಿಗೆ ಬಂದ ಅಂತಹ ಮರಣಕ್ಕಾಗಿ ಕೊರಗುತ್ತಾ ಕೋಪದಿಂದ ಕಲ್ಮಾಷಪಾದನನ್ನು ನೋಡಿ, ಹೋ ನೀಚ ದುರ್ಬುದ್ಧಿ, ನನ್ನ ಕೋರಿಕೆಯು ಈಡೇರುವುದಕ್ಕೆ ಮೊದಲೇ ನನ್ನ ಕಣ್ಣಿದಿರಾಗಿ ತಪಸ್ವಿಯಾದ ನನ್ನ ಪ್ರಿಯ ಪತಿಯನ್ನು ನೀನು ದಯೆಯಿಲ್ಲದೆ ಭಕ್ಷಿಸಿದೆ. ಆದುದರಿಂದ ನಾನು ಈಗ ನಿನಗೆ ಶಾಪವನ್ನು ಕೊಡುವೆನು. ಋತುಕಾಲದಲ್ಲಿ ನೀನು ಭಾರ್ಯೆಯನ್ನು ಸೇರಿದೊಡನೆಯೇ ಪ್ರಾಣ ಬಿಡುವೆ ಎಂದು ಶಪಿಸಿದಳು. ಆಮೇಲೆ ಆ ರಾಜನು ಮನ್ನಣೆಯನ್ನು ಬೇಡಲು ಆ ಬ್ರಾಹ್ಮಣ ಸ್ತ್ರೀಯು ಆತನಿಗೆ ಪ್ರಸನ್ನಳಾಗಿ, ನೀನು ಯಾವ ಮಹರ್ಷಿಯ ಪುತ್ರರನ್ನು ಸಂಹರಿಸಿದೆಯೋ ಆ ವಸಿಷ್ಠನ ಸಂಬಂಧದಿಂದಲೇ ನಿನ್ನ ಹೆಂಡತಿಗೆ ಸಂತಾನವಾಗಬೇಕು. ಆ ಪುತ್ರನೇ ನಿನ್ನ ವಂಶೋದ್ಧಾರಕನಾಗುವನು ಎಂದಳು. ಆ ಸುಂದರಿಯು ಹೀಗೆ ಆ ರಾಜನನ್ನು ಶಪಿಸಿ ಆತನ ಕಣ್ಣಿದಿರಾಗಿಯೇ ಜ್ವಲಿಸುತ್ತಿರುವ ಅಗ್ನಿಯನ್ನು ಪ್ರವೇಶಿಸಿದಳು. ವಸಿಷ್ಠನು ಮಹಾತ್ಮನಾದುದರಿಂದ ಇದೆಲ್ಲವನ್ನು ತನ್ನ ಜ್ಞಾನಯೋಗದಿಂದ ತಿಳಿದಿದ್ದನು. ಬಹಳ ಕಾಲವು ಕಳೆದ ಮೇಲೆ ಆ ರಾಜನು ಶಾಪ ವಿಮುಕ್ತನಾಗಿ ಮದಯಂತಿ ಎಂಬ ತನ್ನ ಪತ್ನಿಯೊಡನೆ ಋತುಕಾಲದಲ್ಲಿ ಸೇರುವುದಕ್ಕೆ ಹೋಗಲು ಆಕೆಯು ಆತನನ್ನು ನಿವಾರಿಸಿದಳು. ಆ ರಾಜನು ಕಾಮಮೋಹಿತನಾಗಿದ್ದುದರಿಂದ ಆತನಿಗೆ ಆ ಶಾಪವು ನೆನಪಿಗೆ ಬರಲಿಲ್ಲ. ಆಗ ತನ್ನ ಪತ್ನಿಯು ಹೇಳಿದುದನ್ನು ಕೇಳಿ ಆ ರಾಜಶ್ರೇಷ್ಠನು ಆ ಶಾಪವನ್ನು ನೆನೆಸಿಕೊಂಡು ತತ್ತರಗೊಂಡು ವಿಶೇಷ ದುಃಖದಿಂದ ಹಿಂದೆ ಸರಿದನು. ಈ ಶಾಪ ಕಾರಣದಿಂದಲೇ ರಾಜನು ಸಂತಾನಕ್ಕಾಗಿ ವಸಿಷ್ಠನನ್ನು ತನ್ನ ಪತ್ನಿಯಲ್ಲಿ ಸೇರುವಂತೆ ಪ್ರಾರ್ಥಿಸಿದನು ಎಂದನು. ಇದು 198ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.